ಏಯ್, ಕಸ ಗುಡ್ಸೋ ನೆಪ ಮಾಡ್ಕೊಂಡು ಈ ರೀತಿ ಒಂದೇ ಸಮನೆ ಕಣ್ಣೀರ್ ಸುರಿಸ್ತಾ ಇದೆಯಲ್ಲ, ನೀರ್ಗೆ ನಿಮ್ಮಪ್ಪ ಹೋಗ್ತಾನೇನೆ ವಯ್ಯಾಲಿ.
ತಗೊಂಡ್ ಬರ್ತೀನಮ್ಮ.
ಆಹಾಹಾಹಾ. ಬೇಗ ಮಾಡಿ ಮುಗಿಸ್ತಾಳಂತೆ ಬೇಗ. ಆ ಸರಿ, ಅವನೆಲ್ಲೋದ ಆ ನಿನ್ನ ಮುದಿಗೋಣ?
ನೋಡಮ್ಮ, ನನ್ನನ್ನ ಬಾಯಿಗೆ ಬಂದಂಗೆ ಬೈ, ಎಷ್ಟು ಬೇಕಾದ್ರೂ ಕೆಲಸ ಹೇಳು, ಆದ್ರೆ ನಿಮ್ಮ ಮಾವನವ್ರಿಗೆ ಹಾಗೆಲ್ಲ ಮಾತಾಡ್ಬೇಡ ತಾಯಿ.
ನೋಡೆ, ಊಟ ಬಟ್ಟೆ ಕೊಡೋದಕ್ಕೆ ಇದೇನು ಧರ್ಮಶಾಲೆನೂ ಅಲ್ಲ, ನನ್ ಛತ್ರನೂ ಅಲ್ಲ. ಈ ಮನೇಲಿ ಯಾರು ದುಡಿತಾರೋ ಅವ್ರಿಗೆ ಮಾತ್ರ ಕೂಳ್ ಸಿಗೋದು. ನೀವು ಬೇಕಾದ್ರೆ ದುಡಿಬೋದು, ಇಲ್ಲ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೋದು.
ಮಗುನ್ ಮನೆ ಬಿಟ್ಟು ಹೋಗು ಅಂದ್ರೆ ನಾವೆಲ್ಲಿಗೆ ಹೋಗೋದು ತಾಯಿ?
ಅಯ್ಯೋ, ಎಲ್ಲಿಗಾದ್ರೂ ಹಾಳಾಗೋಗಿ ಅದನ್ ಕಟ್ಕೊಂಡು ನನ್ಗೇನಾಗ್ಬೇಕು? ಏಯ್ ಮುದಿಯ, ಮನೇಲಿ ಸೌದೆ ಖಾಲಿ ಆಗೋಗಿದೆ, ಪೇಟೆಗೆ ಹೋಗಿ ಸೌದೆ ತಗೊಂಡ್ ಬಾ ಅಂತ ಹೇಳಿದ್ನಲ್ಲ, ಯಾಕೆ ಇನ್ನು ತಗೊಂಡ್ ಬರ್ಲಿಲ್ವಾ?
ಹೋಗ್ತೀನಮ್ಮ, ಹೋಗ್ತೀನಿ.
ಬೇಗ ಹೋಗೊಂದ್ ತಗೊಂಡ್ ಬಾ. ನೋಡು, ಮಗುಗೋಗಿ ಊಟ ಮಾಡಿ ಬರೋಷ್ಟ್ರಲ್ಲಿ ಎಲ್ಲ ಕೆಲ್ಸನೂ ಮಾಡಿ ಮುಗಿಸ್ಬೇಕು, ಅರ್ಥ ಆಯ್ತಾ? ಬಂದ್ಬಿಡ್ತವೆ ಬೇವರ್ಸಿಗಳು.
ಏನ್ರಿ, ನಾವು ಜನ್ಮ ಕೊಟ್ಟ ಮಕ್ಕಳೇ ನಮ್ಮನ್ನ ಕಸಕ್ಕಿಂತ ಕಡೆಯ ಕಾಣ್ತಾ ಇದ್ದಾರಲ್ಲ. ಈ ತರ ಜೀವನ ನಾವು ಮಾಡ್ಬೇಕೇನ್ರಿ? ಈ ತರ ಬದುಕು ನಮಗ್ ಬೇಕೇನ್ರಿ?
ಅಳಬೇಡ ರೇಣುಕಾ, ಅಳಬೇಡ. ನಾವು ವಿಧಿಯ ದವಡೆಯಲ್ಲಿ ಸಿಕ್ಕವರು ಅಂದ ಮೇಲೆ ಅತ್ತರೇನು ಸತ್ತರೇನು, ನಮ್ಮ ಪಾಲಿಗೆ ಬಂದ ತುತ್ತನ್ನ ನಾವು ತಿನ್ನಲೇಬೇಕಲ್ಲ ರೇಣುಕಾ, ತಿನ್ನಲೇಬೇಕು.
ಆದ್ರೂ ನಮ್ಮ ಮಕ್ಳಿಗೋಸ್ಕರ ನೀವು ಅದೆಷ್ಟೆಲ್ಲ ಕಷ್ಟ ಬಿದ್ರಿ. ನನ್ನ ಮಕ್ಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು ಅಂತ ಹಗ್ಲು ರಾತ್ರಿ ಕಷ್ಟ ಬಿದ್ರಿ. ಆದ್ರೆ ಇವತ್ತು ಅದೇ ಮಕ್ಳು ನಮ್ಮನ್ನ ಬೀದಿ ನಾಯಿ ನೋಡೋ ರೀತಿ ನೋಡ್ತಾ ಇದಾರಲ್ರಿ. ಇದಕ್ಕೇನ್ರಿ ಇವರನ್ನ ನಾವು ಸಾಕಿ ಬೆಳೆಸಿದ್ದು?
ಎಲ್ಲ ಕಲಿಗಾಲ ರೇಣುಕಾ, ಕಲಿಗಾಲ. ಹಿರಿಯ ಮಗ ಹೆಂಡತಿಯ ಗುಲಾಮನಾಗಿ ನಮ್ಮನ್ನ ಬಿಕಾರಿಯಂತೆ ಕಾಣ್ತಿದ್ದಾನೆ.
ಇನ್ನು ಆ ಕಿರಿಮಗ ದುರುಪಾದ ಹೊತ್ತು ಮನೆಯಿಂದ ದೂರಾಗಿ ಎಲ್ಲಿ ಸುತ್ತೋದ್ನೋ.
ಏನಂದ್ರೆ ಹಾಗೆಲ್ಲ ಮಾತಾಡ್ಬೇಡ್ರಿ. ಆ ನನ್ನ ಕಂದ ಎಲ್ಲೋ ದೂರದಲ್ಲಿ ಸುಖವಾಗಿದೆ ಅಂತ ನನ್ ಮನ್ಸು ಹೇಳ್ತಾ ಇದೆ ರೀ.
ಎಲ್ಲ ನಿನ್ನ ಭ್ರಮೆ ರೇಣುಕ, ಭ್ರಮೆ. ನಮ್ಮ ಮಗ ರಘುವೀರ ನಿಜವಾಗೂ ಬದುಕಿರ್ಲುವೇ ಆಗಿದ್ರೆ ನಮಗೋಸ್ಕರ ಒಂದು ಪತ್ರನಾದ್ರೂ ಬರೀತಿರ್ಲಿಲ್ವೇನೆ? ಅವನು ಮನೆ ಬಿಟ್ಟು ವರ್ಷಗಳು ಕಳೆದರು ಅವನ ಪತ್ಯವೇ ಇಲ್ಲ ಅಂದಮೇಲೆ ಅವನು ಸತ್ತೋಗಿರೋದು ನಿಜ ಅಲ್ವೇನೆ? ಯಾರೇನ್ ಮಾಡೋಕ್ಕಾಗತ್ತೆ? ಎಲ್ಲ ದೈವ ಲೀಲೆ ರೇಣುಕ, ದೈವ ಲೀಲೆ.
ಏ ಕತ್ತೆ, ಬಿಸಿನೀರು ಕಾಯಿಸಕ್ಕೆ ಸೌದೆ ಇಲ್ಲ ಅಂತ ಕಿವಿ ಕೇಳಿಸ್ಲಿಲ್ವನ ನಿನ್ಗೆ?
ಕೇಳಿಸ್ತಪ್ಪ, ಹೋಗ್ತಿದ್ದೀನಿ
ಮೂರೊತ್ತು ಬಿಟ್ಟು ಕೂಡ ತಿಂದು ತಿಂದು ಕೊಬ್ಬು ಜಾಸ್ತಿ ಆಗದ್ ನಿನಗೆ. ಅಲ್ಲಿ ಸತ್ತೋದ್ರು ಇಲ್ಲಿ ಸತ್ತೋದ್ರು ಅಂತ ಪೇಪರ್ ಸುದ್ದಿ ಬರುತ್ತೆ. ನೀ ಸತ್ತೋದ್ರ ಸುದ್ದಿ ಬರಲ್ವಲ್ಲಪ್ಪ. ವಯಸ್ಸಾದ್ಮೇಲೆ ಯಾಕೋ ಬದುಕಿದ್ದೀರಾ? ನಮ್ ಪ್ರಾಣ ಹಿಂಡಕ್ಕೆ ಎಲ್ಲರೂ ಸಾಯ್ಬಾರ್ದೇನು?
ರೇಣುಕಾ.
ಯಾಕ್ರಿ, ಏನಾಗ್ತಾ ಇದೆ ರೀ?
ಇಂಥ ಮಗ ರೇಣುಕಾ, ಇಂಥ ಮಗ ಮಕ್ಕಳಿಲ್ದೆ ಹೋದ್ರು ಬೇಡ ಕಣೆ, ಮಕ್ಕಳಿಲ್ದೆ ಹೋದ್ರು ಬೇಡ. ನೀನು ಸಾಯಿವರೆಗೂ ಬಂದೇ ಆಗಿದ್ರು ಇಂಥ ಮಗನು ಏರ್ಬಾರ್ದಾಗಿತ್ತು ರೇಣುಕಾ, ಏರ್ಬಾರ್ದಾಗಿತ್ತು. ಎಷ್ಟೋ ಜನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕಣ್ ಕಣ್ ದೇವ್ರಿಗೆಲ್ಲ ಕೈ ಮುಗಿತಾರೆ. ಮಕ್ಕಳು ಹುಟ್ಟಿದ ಮೇಲೆ ಯಾಕಪ್ಪ ಇಂಥ ಮಕ್ಕಳನ್ನ ಕೊಟ್ಟೆ ಅಂತ ದೇವ್ರನ್ನೇ ನಿಂದಿಸ್ತಾರೆ. ಆದ್ರೂ ಇಂಥ ಮಗ ನಮ್ಗೆ ಹುಟ್ಬಾರ್ದಾಗಿತ್ತು ರೇಣುಕ, ಹುಟ್ಬಾರ್ದಾಗಿತ್ತು. ರೇಣುಕ, ಕೊಡ ತಗೊಂಡ್ಬಾರೆ, ನಾನು ನಿಂಗೆ ನೀರು ತುಂಬಿಕೊಟ್ಟು ನಾವು ಸೌದೆ ತರಕ್ ಹೋಗ್ತೀನಿ.
ಬನ್ನಿ.
ರೇಣುಕಾ, ಯಾಕೋ ಸುಸ್ತಾಗ್ತಿದೆ ಕಣೆ.
ಯಾಕ್ರಿ?
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ತಿನ್ನಕ್ಕೆ ಏನಾದರೂ ಸ್ವಲ್ಪ
ಈ ಕಪ್ ಇದು ಬರ್ತಿದ್ದು ಈಗ ಬೇಕು ನೀರು ಕುಡಿಸ್ತಾರೆ.
ಸುಸ್ತಾಗ್ತಿದೆ ಕಣೆ, ಆಗ್ತಿಲ್ಲ. ತಂಗಳನ್ನಾದ್ರೂ ಸ್ವಲ್ಪ ಕೊಟ್ಟು ತಗೊಂಡ್ ಬರ.
ಒಂದು ನಿಮಿಷ ಕೂತ್ಕೊಳ್ಳಿ.
ರೇಣುಕಾ, ನೀವು ಊಟ ಮಾಡ್ದೇನೆ?
ನಂದಾಯ್ತು ಅಂದ್ರೆ ನೀವು ತಿನ್ನಿ.
ಇಲ್ಲ ರೇಣುಕಾ, ನೀನು ಯಾವತ್ತಾದ್ರೂ ನಾನು ಬಿಟ್ಟು ಊಟ ಮಾಡಿದೀಯೇನೆ? ಇಬ್ರು ಇದರಲ್ಲೇ ಒಂದೇ ತಿನ್ನೋಣ. ತಿನ್ನು. ಅಣ್ಣ ಅಣ್ಣ ಅಣ್ಣ
ಏನ್ ಮಾಡ್ತಾ ಇದ್ದೀರಾ?
ಅಣ್ಣ
ಏನ್ ಮಾಡ್ತಾ ಇದ್ದೀರಿ?
ಅಣ್ಣ.
ಸಮಾಧಾನ ಮಾಡ್ಕೊಳ್ರಿ. ನೋಡಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಹೇಗಿದ್ರು ನೀರು ತರಕ್ ಹೋಗ್ತೀವಲ್ವಾ, ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತೆ, ಅಲ್ಲೇ ತಿನ್ನೋಣ ನಡೀರಿ.